ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೇವರ ಪೂಜಾ ಕೋಣೆಯಲ್ಲಿ ಈ ಭಯಂಕರ ತಪ್ಪು ಮಾತ್ರ ಮಾಡಲೇಬೇಡಿ, ಯಾವುದೇ ಕಾರಣಕ್ಕೂ ಮನೆ ಉದ್ಧಾರ ಆಗೋದಿಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದೇವರ ಮನೆಯಲ್ಲಿ ಕೆಲವು ತಪ್ಪುಗಳನ್ನ ಮಾಡೋದ್ರಿಂದ ಅದೆಂಥ ಕಷ್ಟಗಳು ಜೀವನದಲ್ಲಿ ಬೆನ್ನಟ್ಟುತ್ತವೆ ಅಂತಂದ್ರೆ ಅದನ್ನ ಈ ವಿಡಿಯೋದಲ್ಲಿ ನೀವು ನೋಡಿ ತಿಳ್ಕೊಳ್ಬೇಕು. ದೇವರ ಪೂಜಾ ಕೋಣೆಯ ಬಗ್ಗೆ ತುಂಬಾ ಮಹತ್ವಪೂರ್ಣ ರಹಸ್ಯಗಳನ್ನ ತಿಳಿಸಿದ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ದೇವರ ಪೂಜಾ ಕೋಣೆಯಲ್ಲಿ ಮಾಡೋ ಕೆಲವು ತಪ್ಪುಗಳಿಂದ ಖಂಡಿತ ಅಂಥವರ ಮನೆಯಲ್ಲಿ ದೇವರು ಪ್ರಸನ್ನಗೊಳ್ಳೋದಿಲ್ಲ, ಅವರ ಮನೆಯಲ್ಲಿ ದೇವರು ನೆಲೆಸೋದಿಲ್ಲ. ಶಾಶ್ವತವಾಗಿ ಅಂಥವರ ಮನೆಯಲ್ಲಿ ಸಕಾರಾತ್ಮಕ ಅಂಶಗಳು ನಾಶವಾಗಿ ಋಣಾತ್ಮಕ ಶಕ್ತಿಗಳ ಅಂಶಗಳೇ ತುಂಬಿಕೊಳ್ಳುತ್ತವೆ. ನಾವು ವಾಸ ಮಾಡ್ತಾ ಇರೋ ಮನೆಯ ಪೂಜಾಗೃಹದಲ್ಲಿ ಈ ತಪ್ಪುಗಳನ್ನ ಮಾಡಿದ್ರೆ ಅಂತಹ ಮನೆಯಲ್ಲಿ ದೆವ್ವ ಭೂತಗಳು ವಾಸ ಮಾಡುತ್ತವೆ ಅಂತ ಹೇಳಲಾಗಿದೆ. ಅಂತಹ ಮನೆಯಲ್ಲಿ ಹಿಂದೆಂದೂ ಕಂಡಿರದಂತಹ ಭಯಂಕರ ದರಿದ್ರತೆ ಆವರಿಸಿಕೊಳ್ಳುತ್ತೆ. ಪೂಜಾಗೃಹದಲ್ಲಿ ಈ ಕೆಲವು ತಪ್ಪುಗಳನ್ನ ಮಾಡೋದ್ರಿಂದ ಏರುಮುಖವಾಗಿದ್ದ ಜೀವನ ಅಧೋಗತಿಗೆ ಇಳಿದು ಬಿಡುತ್ತೆ. ಜೀವನದಲ್ಲಿ ಹಿಂದೆಂದೂ ಕಂಡಿರದಂತಹ ಕಷ್ಟಕಾಲ ಶುರುವಾಗ್ಬಿಡುತ್ತೆ. ದಕ್ಷಿಣ ದಿಕ್ಕು ಸಾಮಾನ್ಯವಾಗಿ ಋಣಾತ್ಮಕ ಶಕ್ತಿಯನ್ನ ಹೆಚ್ಚಿಸುವ ದಿಕ್ಕಾಗಿದೆ. ದಕ್ಷಿಣ ದಿಕ್ಕಿಗೆ ಮನೆ ಬಾಗಿಲು ಇದ್ರೆ ಅಂತಹ ಮನೆ ಮನುಷ್ಯರಿಗೆ ವಾಸ ಮಾಡೋದಕ್ಕೆ ಯೋಗ್ಯವಲ್ಲ ಎನ್ನಲಾಗುತ್ತೆ. ಅದರಂತೆ ಮನೆಯ ದಕ್ಷಿಣ ದಿಕ್ಕಿಗೆ ಇರುವಂತೆ ಪೂಜಾಗೃಹ ಪೂಜೆಗೆ ಯೋಗ್ಯವಾದುದಲ್ಲ. ಹಿಂದೂ ಪುರಾಣಗಳ ಪ್ರಕಾರ ದೇವಸ್ಥಾನಗಳಲ್ಲಿ ಧನಾತ್ಮಕ ಶಕ್ತಿ ಅಡಗಿರುತ್ತೆ. ಇದೇ ಕಾರಣಕ್ಕೆ ದೇಗುಲಗಳಿಗೆ ಹೋದ್ರೆ ನೆಮ್ಮದಿ, ಶಾಂತಿ, ಉಲ್ಲಾಸ ಹಾಗೂ ನವಚೈತನ್ಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಮನೆಯನ್ನ ನಿರ್ಮಿಸೋಕೆ ಮನೆಯ ಈಶಾನ್ಯ ದಿಕ್ಕು ಅತ್ಯುತ್ತಮ. ಯಾಕಂದ್ರೆ ಈ ದಿಕ್ಕಿನ ಅಧಿಪತಿ ಬೃಹಸ್ಪತಿ. ಈ ಜಾಗದಲ್ಲಿ ಆಧ್ಯಾತ್ಮಿಕ ಶಕ್ತಿ ಸಂಚರಿಸುತ್ತಿರುತ್ತೆ. ಈ ದಿಕ್ಕಿನಲ್ಲಿ ಕುಳಿತು ಪೂಜಿಸಿದ್ರೆ ಶ್ರದ್ಧೆ ಭಕ್ತಿಯಿಂದ ದೇವರ ಪೂಜೆ ಮಾಡಬಹುದು. ಇದರಿಂದ ದೇವಾನುದೇವತೆಗಳು ಪ್ರಸನ್ನರಾಗ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ವಾಯುವ್ಯ, ನೈಋತ್ಯ ಹಾಗೂ ಆಗ್ನೇಯ, ದಕ್ಷಿಣ ದಿಕ್ಕುಗಳಲ್ಲಿ ದೇವರ ಮನೆಯನ್ನ ನಿರ್ಮಿಸಬಾರದು ಅನ್ನೋದನ್ನ ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ.
ಬಹಳಷ್ಟು ಜನರು ಮನೆಯ ಬೆಡ್ರೂಮ್ನಲ್ಲೇ ದೇವರ ಪೂಜಾ ಕೋಣೆಯನ್ನ ಮಾಡಿರ್ತಾರೆ. ಇದು ಶುದ್ಧ ತಪ್ಪು. ಅಪ್ಪಿ ತಪ್ಪಿಯೂ ಮಲಗುವ ಕೋಣೆಯಲ್ಲಿ ಪೂಜಾಗೃಹ ಇರಲೇಬಾರದು. ಮನೆ ಚಿಕ್ಕದು ಅನ್ನೋ ಕಾರಣಕ್ಕೆ ಬೆಡ್ರೂಮ್ಗಳಲ್ಲಿ ಪೂಜಾಗೃಹ ನಿರ್ಮಿಸಿ ಪೂಜೆಯನ್ನ ನಡೆಸಿದ್ರೆ ಖಂಡಿತ ಅದು ದೇವರಿಗೆ ಪ್ರಿಯವಾಗೋದಿಲ್ಲ. ಇದರಿಂದ ಮನೆಯಲ್ಲಿ ಏಳಿಗೆಯೇ ನಿಂತು ಹೋಗುತ್ತೆ, ದರಿದ್ರತೆ ತಾಂಡವವಾಡುತ್ತೆ. ದೇವರ ಮನೆಯನ್ನ ಲಿವಿಂಗ್ ರೂಮ್ ಅಂದ್ರೆ ಹಾಲ್ನಲ್ಲಿ ನಿರ್ಮಿಸಬಾರದು. ಯಾಕೆಂದ್ರೆ ಮನೆಯ ಹಾಲ್ಗೆ ಎಲ್ರೂ ಬರೋದ್ರಿಂದ ಮೈಲಿಗೆ ಆಗುತ್ತೆ. ಇದರಿಂದ ದಾರಿದ್ರ್ಯ ಉಂಟಾಗುತ್ತೆ. ದೇವರ ಪೂಜೆ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ದೇವರ ಮನೆಯ ಬಾಗಿಲು ಮುಚ್ಚಬಾರದು. ಇದರಿಂದ ನಾವು ದೇವರನ್ನ ಬಂಧಿಸಿದಂತೆ ಆಗುತ್ತೆ. ದೇವರ ಮನೆಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿಯನ್ನ ಬಿಡಬೇಕು. ಕೆಲವರು ವಾರಕ್ಕೆ ಒಮ್ಮೆ ಮಾತ್ರ ಪೂಜೆ ಮಾಡುವಂತಹ ಸಂಪ್ರದಾಯವನ್ನ ರೂಢಿ ಮಾಡ್ಕೊಂಡಿರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರದು. ದೇವರಿಗೆ ಪ್ರತಿನಿತ್ಯ ದೀಪವನ್ನ ಹಚ್ಚಿ ಪೂಜೆ ಮಾಡಬೇಕು. ಇದರಿಂದ ನಮಗೆ ಶ್ರೇಯಸ್ಸು ಲಭಿಸುತ್ತೆ. ನಮ್ಮ ಮನೆಯ ದೇವರ ಮನೆಯಲ್ಲಿ ದೇವಾನುದೇವತೆಯರ ಫೋಟೋಗಳ ಜೊತೆಯಲ್ಲಿ ಮರಣ ಹೊಂದಿದ ವ್ಯಕ್ತಿಗಳ ಫೋಟೋಗಳನ್ನ, ಪಿತೃಗಳ ಫೋಟೋಗಳನ್ನ ಇಡಬಾರದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಅಂಶಗಳು ಹೆಚ್ಚಾಗುತ್ತವೆ. ಮೆಟ್ಟಿಲುಗಳ ಕೆಳಗೆ ದೇವರ ಮನೆ ಇದ್ರೆ ಆ ಮನೆಯಲ್ಲಿ ಕಷ್ಟಗಳು ತಪ್ಪೋದೇ ಇಲ್ಲ. ಯಾರ ಮನೆಯಲ್ಲಿ ಮಹಡಿ ಮೆಟ್ಟಿಲುಗಳ ಕೆಳಗೆ ದೇವರ ಮನೆ ಇರುತ್ತದೆಯೋ ಅಂತಹ ಮನೆಯಲ್ಲಿ ಜಗಳ, ಕದನಗಳು, ತಲೆಭಾರ, ತಲೆಬಿಸಿ ಮಾಡುವಂತಹ ಜಗಳಗಳು ದಿನವೂ ನಡೀತಾನೇ ಇರುತ್ತವೆ. ಮಹಡಿ ಮೆಟ್ಟಿಲುಗಳ ಭಾರ ದೇವರ ಮೇಲೆ ಬಿದ್ರೆ ಅಂತಹ ಮನೆಯಲ್ಲಿ ಆರ್ಥಿಕ ಸಂಕಷ್ಟ, ಬಡತನ ಉಂಟಾಗುತ್ತೆ, ಏಳಿಗೆ ಇರೋದೇ ಇಲ್ಲ. ದೇವತೆಗಳು ಕೂಡ ಅಂತಹ ಮನೆಯಲ್ಲಿ ನೆಲೆಸೋದಿಲ್ಲ. ದೇವರ ಮನೆ ಬಾಗಿಲಿಗೆ ಎದುರಾಗಿ ಶೌಚಾಲಯ, ಮೆಟ್ಟಿಲುಗಳನ್ನ ಇಡಬಾರದು. ದೇವರ ಮನೆ ಮೇಲೆ ಶೌಚಾಲಯ, ಅಡುಗೆ ಮನೆ, ಮೆಟ್ಟಿಲುಗಳು ಬರಬಾರದು. ದೇವರ ಮನೆಗೂ ಹಾಗೂ ಶೌಚಾಲಯಕ್ಕೂ ಒಂದೇ ಗೋಡೆ ಇರಬಾರದು. ದೇವರ ಮನೆಯಲ್ಲಿ ಗೋಡೆಗೆ ಅಂಟಿಕೊಂಡಿರುವಂತೆ ದೇವರ ಫೋಟೋ, ಮೂರ್ತಿಗಳನ್ನ ಇಡಬಾರದು. ಮರದಿಂದ ಮಾಡಿದ ಪೀಠ ಅಥವಾ ಲೋಹದ ಪೀಠಗಳಲ್ಲಿ ಮಾತ್ರ ದೇವರನ್ನ ನೆಲೆಗೊಳಿಸಬೇಕು. ಬರಿಯ ನೆಲದ ಮೇಲೆಯೂ ಕೂಡ ದೇವರ ಫೋಟೋ ಇಡಬಾರದು. ಇದರಿಂದ ಮನೆಯವರಲ್ಲಿ ಆರೋಗ್ಯ ಸಮಸ್ಯೆಗಳು ವಕ್ರಿಸಿಕೊಳ್ಳುತ್ತವೆ. ವಾಸಿ ಮಾಡಲಾಗದಂತಹ ಕಾಯಿಲೆಗಳಿಗೆ ತುತ್ತಾಗುತ್ತೇವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನಾವು ನಿರ್ಮಿಸೋ ಪೂಜಾಗೃಹದ ಗೋಡೆಗಳ ಮೇಲಿನ ಬಣ್ಣ ಹಾಗೂ ನಮ್ಮ ಮನೆಗೆ ಹಚ್ಚಿರುವ ಬಣ್ಣ ಬೇರೆ ಬೇರೆಯಾಗಿರಬೇಕು. ಕಪ್ಪು ಬಣ್ಣ, ಗಾಢವಾದ ಬಣ್ಣಗಳನ್ನ ದೇವರ ಮನೆಗೆ ಹಚ್ಚಬೇಡಿ. ದೇವರ ಮನೆಯ ಗೋಡೆಗಳ ಬಣ್ಣ ಬಿಳಿ ಅಥವಾ ತಿಳಿ ನೀಲಿಯಾಗಿರಬೇಕು.
ದೇವರ ಮನೆಯ ನೆಲಕ್ಕೆ ಬಿಳಿ ಬಣ್ಣದ ಫ್ಲೋರಿಂಗ್ ಇರಬೇಕು. ದೇವರ ಮನೆಯಲ್ಲಿ ಹಳೆಯ ವಸ್ತುಗಳು, ಉಪಯೋಗವಾಗದ ವಸ್ತುಗಳನ್ನ ಇಡ್ಲೇಬಾರದು. ಖಾಲಿಯಾದ ಅಗರಬತ್ತಿಯ ಡಬ್ಬ, ಹಳೆಯ ಕೊಳೆಯಾದ ಬಟ್ಟೆಗಳು, ಒಣಗಿರುವ ಹೂಗಳು, ಹರಿದ ಫೋಟೋಗಳು, ಹಳೆಯ ಪೇಪರ್ಗಳು, ಪ್ಲಾಸ್ಟಿಕ್ ಕವರ್ಸ್ ಮತ್ತಿತರೆ ವಸ್ತುಗಳನ್ನ ಇಡ್ಲೇಬಾರದು. ದೇವರ ಮನೆ ಸಾಮಾನುಗಳು ಎಷ್ಟು ಶುದ್ಧವಾಗಿರುತ್ತದೆಯೋ ಅಷ್ಟು ಒಳ್ಳೆಯದು. ದೇವರ ಮನೆಯಲ್ಲಿ ಒಡೆದಿರುವ ವಿಗ್ರಹ, ಫೋಟೋ, ಯಂತ್ರಗಳನ್ನ ಇಡಬೇಡಿ. ದೇವರ ಮನೆಯನ್ನ ಗುಡಿಸಲು ಒರೆಸಲು ಪ್ರತ್ಯೇಕ ಬಟ್ಟೆ, ಪೊರಕೆಯನ್ನ ಇರಿಸಬೇಕು. ದೇವರ ವಿಗ್ರಹಗಳನ್ನ ಮಂಗಳವಾರ, ಶನಿವಾರ, ಶುಕ್ರವಾರದಂದು ಶುದ್ಧ ಮಾಡಬಾರದು. ದೇವರ ಮನೆಯನ್ನ ಅರಿಶಿನ ಹಾಕಿದ ನೀರಿನಿಂದ ಶುದ್ಧ ಮಾಡಿ. ಆ ಮನೆಯಲ್ಲಿ ದೈವಕಳೆ ವೃದ್ಧಿಸಿ ಹಣದ ಸಮಸ್ಯೆ ನಿವಾರಣೆಯಾಗುತ್ತೆ. ನೆಲ ಒಣಗುವವರೆಗೂ ತುಳಿಯೋ ಹಾಗಿಲ್ಲ. ದೇವರ ಮನೆಯಲ್ಲಿ ತುಂಬಾ ವಿಗ್ರಹಗಳು ಇರಬಾರದು. ವಿಗ್ರಹಗಳು ಜಾಸ್ತಿಯಾದಂತೆ ನೈವೇದ್ಯದ ಪ್ರಮಾಣವೂ ಹೆಚ್ಚು ಮಾಡಬೇಕು. ದೇವರ ಕೋಣೆಯ ಬಾಗಿಲು ಪಶ್ಚಿಮ ದಿಕ್ಕಿನ ಕಡೆಗೆ ಇರಬೇಕು. ದೇವರ ವಿಗ್ರಹ, ಫೋಟೋಗಳನ್ನ ಪೂರ್ವ ದಿಕ್ಕಿನ ಕಡೆ ಇಡಬೇಕು. ಪೂಜೆ ಮಾಡುವವರ ಮುಖ ಉತ್ತರ ಅಥವಾ ಪೂರ್ವ ದಿಕ್ಕಿನ ಕಡೆ ಇರಬೇಕು. ದೇವರ ಮನೆಗೆ ಮರದಿಂದ ಮಾಡಿದ ಬಾಗಿಲನ್ನ ಮಾತ್ರ ಇಡಬೇಕು. ಪೂಜೆ ಮಾಡುವವರ ಬೆನ್ನು ಬಾಗಿಲಿನ ಕಡೆ ಇರಬಾರದು. ಎಲ್ಲಾ ದೇವರು ಒಂದೇ ದಿಕ್ಕನ್ನ ನೋಡಬೇಕು. ಒಂದರ ಮೇಲೊಂದರಂತೆ ದೇವರ ಫೋಟೋ ಇಡಬಾರದು. ದೇವರ ಎದುರು ನೇರವಾಗಿ ಕುಳಿತು ಪೂಜೆ ಮಾಡಬಾರದು. ದೇವರ ಕೋಣೆಯಲ್ಲಿ ಚಿಕ್ಕದಾದ ವಿಗ್ರಹಗಳನ್ನಷ್ಟೇ ಇಡಬೇಕು. ದೇವರ ಮನೆ ಹೊರತುಪಡಿಸಿ ಬೇರೆಲ್ಲೂ ಕೂಡ ದೇವರ ಫೋಟೋಗಳನ್ನ ಇಡಬಾರದು. ದೇವರ ಮನೆಗೆ ಹೊಸ್ತಿಲನ್ನ ಇಟ್ಟಿರಬೇಕು. ದೇವರ ಮನೆಯಲ್ಲಿ ಕೇವಲ ಸೌಮ್ಯ ದೇವತೆಗಳನ್ನಷ್ಟೇ ಇಡಬೇಕು. ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ದೀಪ, ಧೂಪ ಮತ್ತು ಆರತಿಯನ್ನ ಬೆಳಗುವ ಸಂಪ್ರದಾಯವಿದೆ. ಇದನ್ನ ಮಾಡೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಹರಡುತ್ತೆ. ಅನೇಕ ಬಾರಿ ಧೂಪ, ದೀಪ ಬೆಳಗಿಸಲಾಗುತ್ತೆ. ಅವುಗಳನ್ನ ಬೆಳಗಿದ ನಂತರ ಉಪಯೋಗಿಸಿದ ಬೆಂಕಿ ಕಡ್ಡಿಗಳನ್ನ ಅಥವಾ ಬೆಂಕಿ ಪೊಟ್ಟಣವನ್ನ ದೇವರ ಕೋಣೆಯಲ್ಲಿ ಮರ್ತು ಬರ್ತೇವೆ. ಆದ್ರೆ ಶಾಸ್ತ್ರದಲ್ಲಿ ಇದನ್ನ ನಿಷೇಧಿಸಲಾಗಿದೆ. ಯಾರು ಈ ರೀತಿ ಬೆಂಕಿ ಪೊಟ್ಟಣ ಅಥವಾ ಸುಟ್ಟ ಬೆಂಕಿ ಕಡ್ಡಿಗಳನ್ನ ದೇವರ ಮನೆ ಎದುರು ಬಿಡ್ತಾರೋ ಅಂಥ ಮನೆಗೆ ಆಪಾದನೆಗಳು ಬರಬಹುದು. ಇದರೊಂದಿಗೆ ಪೂಜೆಯ ಫಲವೂ ಸಿಗೋದಿಲ್ಲ. ಅದಕ್ಕೆ ಅಪ್ಪಿತಪ್ಪಿಯೂ ಮನೆಯ ದೇವರ ಕೋಣೆಯಲ್ಲಿ ಬೆಂಕಿ ಕಡ್ಡಿಗಳನ್ನ ಇಡಬೇಡಿ ಹಾಗೂ ಬೆಂಕಿ ಪೊಟ್ಟಣವನ್ನ ಯಾವಾಗ್ಲೂ ಬಟ್ಟೆಯಲ್ಲಿ ಸುತ್ತಿಡಬೇಕು.